ಹಾಯ್ ಗೆಳೆಯರೇ, welcome to Badshah Creation Studio. ವಿಷಯ ಏನಂದ್ರೆ, ಈ ಬಾರಿಯ big boss season ಹನ್ನೊಂದರಲ್ಲಿ ಪ್ರತಿ ಸೀಸನ್ನಂತೆ ಇಪ್ಪತ್ನಾಲ್ಕು ಗಂಟೆ ಲೈವ್ ಇರುವುದಿಲ್ಲ ಎಂದು ಕೇಳಿಬರುತ್ತಿದೆ. ಯಾಕೆ ಏನು ಅನ್ನೋದೆಲ್ಲ ಮುಂದೆ ಹೇಳ್ತೀನಿ. ಹೌದು, ಈ ಬಾರಿಯ ಬಿಗ್ ಬಾಸ್ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಲೈವ್ ಇರುವುದಿಲ್ಲ ಎಂದು ಕೆಲವು ಮೂಲಗಳಿಂದ ತಿಳಿದು ಬಂದಿದೆ. Big boss ಅವರ ಈ ರೀತಿಯ ನಿರ್ಧಾರಕ್ಕೆ ಕಾರಣವಾದರೂ ಏನು ಎಂಬುದು ನಿಮ್ಮೆಲ್ಲರ ಪ್ರಶ್ನೆ. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಈ ಇಪ್ಪತ್ನಾಲ್ಕು ಗಂಟೆ ಲೈವ್ ಅನ್ನೋದೇನಿದೆ, ಅದರಿಂದ big boss ಟಿಆರ್ಪಿ ಮೇಲೆ ಅಡ್ಡ ಪರಿಣಾಮ ಬೀರಿದೆ. ಹೇಗಪ್ಪ ಅಂದ್ರೆ, ವಾರದ ಉತ್ತಮ ಯಾರು, ಕಳಪೆ ಯಾರು, ಕ್ಯಾಪ್ಟನ್ ಯಾರು ಎಂಬುದೆಲ್ಲ ವೀಕ್ಷಕರಿಗೆ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ಗಳ ಮೂಲಕ ಮೊದಲೇ ತಿಳಿಯುತ್ತವೆ. ಇದರಿಂದ ವೀಕ್ಷಕರಿಗೆ ರಾತ್ರಿ ಟಿವಿಯಲ್ಲಿ ಪ್ರಸಾರವಾಗುವ big boss ಮೇಲೆ ಆಸಕ್ತಿ ಇರುವುದಿಲ್ಲ. ಇದಲ್ಲದೆ ಕಳೆದ ಬಾರಿಯ big boss ತುಂಬಾನೇ ಫೇಮಸ್ ಆಗಿತ್ತು. ಆದರೆ ಅಷ್ಟೇ ನೆಗೆಟಿವ್ ಕೂಡ ಆಗಿತ್ತು. ಟಿವಿಯಲ್ಲಿ ಪ್ರಸಾರವಾಗದೇ ಇರೋ ಕೆಲವು ವಿಷಯಗಳನ್ನು ಲೈವ್ ಇಂದ ಎತ್ಕೊಂಡ್ ಬಂದು ಯೂಟ್ಯೂಬ್ನಲ್ಲಿ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಿದ್ರು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿರುವ big boss, ಈ ಬಾರಿಯ big boss ಹನ್ನೊಂದರಲ್ಲಿ ಇಪ್ಪತ್ನಾಲ್ಕು ಗಂಟೆಯ ಲೈವ್ ಅನ್ನು ಪ್ರಸಾರ ಮಾಡುವುದು ಬೇಡ ಎಂದು ನಿರ್ಧರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.